ಕದಂಬ ಮಯೂರವರ್ಮ ಚಾಲುಕ್ಯ ಇಮ್ಮಡಿ ಪುಲಕೇಶಿ ಪುತ್ಥಳಿ ಸ್ಥಾಪಿಸಲು ಆಗ್ರಹಿಸಿ ಆಗಸ್ಟ್ ಐದರಂದು ಚಳವಳಿ ಬೇಕರಿ ರಮೇಶ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಆಗಸ್ಟ್ ಐದರಿಂದ ಮಯೂರವರ್ಮ ಹಾಗೂ ಇಮ್ಮಡಿ ಪುಲಕೇಶಿ ಇವರುಗಳ ಪುತ್ಥಳಿ ನಿರ್ಮಾಣ ಮಾಡಲು ಚಳವಳಿ ಹಮ್ಮಿಕೊಳ್ಳಲಾಗಿದೆ. ರಾಜಕೀಯ ವ್ಯಕ್ತಿಗಳು ತಮ್ಮ ಓಟಿನ ಆಸೆಯನ್ನ ಮಾತ್ರ ಮಾಡಿಕೊಂಡು ಇಂಥ ವ್ಯಕ್ತಿಗಳ ಪುತ್ಥಳಿಗೆ ಮನಸ್ಸು ಮಾಡುವುದಿಲ್ಲ. ಇತ್ತ ಉತ್ತರ ಭಾರತದ ಜನರು ತಮ್ಮ ಭಾಷಿಕರ ಮೇಲೆ ಹೇರಿಕೆ ಹೇರುತ್ತಾ ಬಂದಿದ್ದಾರೆ. ನಮ್ಮ ಭಾಷಿಕರಿಗೆ ಕೆಲಸ ಸಿಗಲಾರದೆ ಒದ್ದಾಡುವ ಪರಿಸ್ಥಿತಿ ಬಂದಿದೆ. ಹಿಂದಿ ಭಾಷಿಕ ದೌರ್ಜನ್ಯ ಹೆಚ್ಚಾಗಿದೆ. ಹಾಗಾಗಿ ರಾಜಕೀಯದವರು ಕೂಡ ತಮ್ಮ ಲಾಭವನ್ನೇ ನೋಡಿಕೊಂಡು ಅವರಿಗೆ ಬೆಂಬಲ ನೀಡುತ್ತಿರುವ ಸಂಗತಿ ನೋವು ತಂದಿದೆ. ಹಾಗಾಗಿ ಚಳುವಳಿಗೆ ನಾವು ಮುಂದಾಗಿದ್ದೇವೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ದೃಶ್ಯ ಮಾಧ್ಯಮ ಮಿತ್ರರಿಗೆ ಕದಂಬ ಸೈನ್ಯ ಹಾಗೂ ಮಹದಾಯಿ ಹೋರಾಟಗಾರರು ಪಂಡಿತ ಪುಟ್ಟರಾಜ್ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಹೃದಯಪೂರ್ವಕವಾಗಿ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಿಮ್ಮ ಸಹಕಾರವನ್ನು ನಾವು ಕೋರ್ತಾ ಇದ್ದೀವಿ ಬಂಧುಗಳೇ. ಪ್ರಪ್ರಥಮವಾಗಿ ಗದಗಿನಿಂದಲೇ ಈ ಪತ್ರಿಕಾಗೋಷ್ಠಿ ಪ್ರಾರಂಭ ಮಾಡಬೇಕು ಅನ್ನುವಂಥ ಎಲ್ಲರ ಉದ್ದೇಶವನ್ನ ನಾವು ಇಲ್ಲಿಂದ ಪ್ರಾರಂಭ ಮಾಡ್ತೇವೆ. ಇಡೀ ರಾಜ್ಯದ ಇಪ್ಪತ್ತ್ ಮೂರು ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆಗಳಿವೆ. ಅದ್ರ ಜೊತೆ ಎಲ್ಲರನ್ನೂ ಸೇರಿಸ್ಕೊಂಡು ಹೋರಾಟವನ್ನು ರೂಪಿಸಬೇಕು ಅಂತ ತೀರ್ಮಾನ ಮಾಡಿ ಆಗಸ್ಟ್ ಐದನೇ ತಾರೀಕಿಂದ ವಿಜಯಪುರ ಜಿಲ್ಲೆಯಿಂದ ಹೋರಾಟವನ್ನ ಪ್ರಾರಂಭ ಮಾಡ್ತಾ ಇದ್ವಿ. ಅನಂತರ ಆಗಸ್ಟ್ ಇಪ್ಪತ್ತೆರಡರಂದು ಮೈಸೂರಿನಲ್ಲಿ ಬೃಹತ್ ಹೋರಾಟವನ್ನ ಒಂದು ಹಮ್ಮಿಕೊಂಡಿದ್ವಿ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಉದ್ದೇಶ ನಮಗಿದೆ. ಬಹಳ ಮುಖ್ಯವಾಗಿ ನಾವು ಕನ್ನಡಿಗರ ಉದ್ಯೋಗದಾತೆ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಜಾರಿಯಾಗಬೇಕು ಅಂತೇಳಿ ಕಳೆದ ಎಂಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಆಗಿನ ಮುಖ್ಯಮಂತ್ರಿ ಆಗಿದ್ದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅದ ಪರಿಷ್ಕೃತ ವರದಿ ಮಾಡಿ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂಥ ಸಿದ್ದರಾಮಯ್ಯನವ್ರಿಗೆ ಹೇಳಿರ್ತಾರೆ. ಅವರು ಗೋರು ಚನ್ನಬಸಪ್ಪನವರು ಅನೇಕ ಜನ ಸೇರಿ ಪ್ರತಿಭಾವಂತರು ಅದು ಪರಿಷ್ಕೃತ ವರದಿಯನ್ನ ಎರಡ್ ಸಾವಿರದ ಹದಿನೇಳರಲ್ಲೇ ಕೊನೆಯಲ್ಲಿ ಕೊಡ್ತಾರೆ ಅವ್ರಿಗೆ. ಅಂದಿನಿಂದ ಇದು ಜಾರಿ ಬರಲಿಲ್ಲ. ಇಲ್ಲಿ ಏನ್ ದುರುದ್ದೇಶ ಆಗಿದೆ ಅಂದ್ರೆ, ಕನ್ನಡಿಗರಿಗೆ ಸರ್ಕಾರಗಳು ಮೀಸಲು ಕೊಡ್ತೀವಿ, ಆದ್ಯತೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ಮ ಸರ್ಕಾರ ಅಂದ್ರೆ ಯಾವುದೇ ಸರ್ಕಾರ ಬಂದ್ರು ನಮ್ಮ ಕನ್ನಡಿಗರ ಸರ್ಕಾರವೇ. ಈಗ ಈ ಸಿ ಮತ್ತು ಡಿ ನಲ್ಲಿ ನೂರು ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕೊಡ್ತೀವಿ ಅಂತ ಸದನದಲ್ಲಿ ಕಾಯ್ದೆ ಮಾಡ್ಬೋದು. ಅದಕ್ಕೆ ಅದರಿಂದ ಕನ್ನಡಿಗರ ಮೀಸಲಾತಿ ನೀತಿ ನಿಯಮಗಳು ಕಾನೂನಾತ್ಮಕವಾಗಿ ಇಲ್ಲ ಅದರೊಳಗೆ. ಇದು ಅತ್ಯಂತ ಅಪಾಯಕಾರಿ. ಈ ಕಣ್ಣೊರೆಸುವಂತ ತಂತ್ರ ಬೇಕಾಗಿಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯಲ್ಲಿ ಎ ಬಿಗೆ ಎಂಬತ್ತು, ಬಿಗೆ ಎಂಬತ್ತು ಮತ್ತು ಸಿ ಡಿಗೆ ನೂರಕ್ಕೆ ನೂರು ಕೊಡಬೇಕು ಅಂತ ವರದಿಯಲ್ಲಿ ಅಧಿಕೃತ ಇದೆ. ಎಲ್ಲ I T B T ಎಲ್ಲ ಕಂಪನಿಗಳಲ್ಲೂ ಕೊಡಬೇಕು ಅಂತ ಅದು ವರದಿಯಲ್ಲಿದೆ. ಹದಿನಾಲ್ಕು ಅಂಶಗಳನ್ನ ಸನದ ಸದನದಲ್ಲಿ, ಎರಡು ಸದನದಲ್ಲಿ ಇಟ್ಟು ಮಂಡಿಸಿ ಕಾಯ್ದೆಯಾಗಿ ಜಾರಿಗೆ ತರಬೇಕು. ಉಳಿದ ಒಂಬತ್ತು ಅಂಶಗಳನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಡಕ್ಕೊಳಿಸ್ಬೇಕು. ಅವರಿಂದ ಒಪ್ಪಿಗೆ ಪಡೆದು ಮಾತ್ರ ಸಾಧ್ಯ ಆಗತ್ತೆ. ಈ ಕೆಲಸವನ್ನ ಯಾವುದೇ ಸರ್ಕಾರಗಳು, ದಳ ಆಗ್ಬೋದು, ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಇದು ಮಾಡ್ತಾ ಇಲ್ಲ. ಬರೀ ನೀವು ನೋಡ್ತಾ ಇದ್ರೆ ಕನ್ನಡಿಗರಿಗೆ ಆದ್ಯತೆ, ಮೀಸಲು ಸಿ ಮತ್ತು ಡಿ. ಇಲ್ಲಿ ನಿಬಂಧನೆ ಇಲ್ಲ, ಯಾವುದೇ ನೀತಿ ನಿಯಮಗಳಿಲ್ಲ, ಬರೀ ಮೀಸಲು ಅಂತ ಹೇಳಿದಾರೆ ಅಷ್ಟೇ. ಕಣ್ಣೊರೆಸುವಂತ ತಂತ್ರ ಆಗ್ತಾ ಇದೆ. ಅದ್ರ ಬದಲು ನೀವು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿನ ಜಾರಿಗೆ ತರಬೇಕು ಅಂತೇಳಿ ನಿಮ್ಮ ಮೂಲಕ ಒತ್ತಾಯ ಮಾಡಿ ಆಗಸ್ಟ್ ಐದರಿಂದ ಇಪ್ಪತ್ತೆರಡನೇ ತಾರೀಕುವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾವು ಬಂಧುಗಳೇ. ಅದಂತರ ಇನ್ನೊಂದು ಬಹಳ ಮುಖ್ಯ ಅಂದ್ರೆ, ಇದು ನಮ್ಗೆ ಈ ಖಾಸಗಿ ಕಂಪನಿಗಳು, I T B T company, East India ಕಂಪನಿಗಳಿದ್ದಂಗೆ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅನೇಕ ಜನ ಉತ್ತರ ಕರ್ನಾಟಕದ ಬಂಧುಗಳು ನಮ್ಗೆ ಹೇಳ್ತಾ ಇದ್ದಾರೆ, ಬರೀ ನೀವು ಅಲ್ಲಿ ಕೇಳ್ತಾ ಇದ್ರಿ, ನಮಗೂ ಈ ಕಡೆನೂ ಭಾಗದಲ್ಲಿ ಕಾರ್ಖಾನೆಗಳು ಬರಬೇಕು ಅನ್ನೋದು ಹೋರಾಟವನ್ನ ಕೊಡ್ಬೇಕು ನೀವು ಅಂತೇಳಿ ನಮ್ಗೆ ವಿಜಯಪುರ, ಬೆಳ-, ಬೆಳಗಾವಿ, ಬಾಗಲಕೋಟೆ, ಗದಗು ಎಲ್ಲ ಜಿಲ್ಲೆಗಳು, ಹುಬ್ಳಿಂದು ನಮಗೆ ಒತ್ತಡ ಇದೆ. ಎಲ್ಲರೂ ಸೇರ್ಸ್ಕೊಂಡು ಈ ಭಾಗಕ್ಕೂ ಹೆಚ್ಚು ಬರಬೇಕು ಅನ್ನುವಂತ ಅಭಿಲಾಷೆಯನ್ನು ಹೊಂದ್ಕೊಂಡು ಇವತ್ತು ನಮ್ಮ ರಮೇಶ್ ರಾಯ್ಕರ್ ಅವರು ಅಧ್ಯಕ್ಷತೆಯಲ್ಲಿ.